ನಾವು ತುಕಾರಾಮ್ ಅವರು ಮತ್ತು ತುಕಾರಾಮರ ಪತ್ನಿ ವಿರುದ್ಧ ನಾವು ಚುನಾವಣೆ ಮಾಡಿಲ್ಲ. ಆಕ್ಚುಲಿ ಇವತ್ತು ಅವ್ರು ಸೋಲ್ತಿ ಎಂಬ ಭಯದಿಂದ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೆಸಿ ಸುಮಾರು 18 ಕಡೆ ಪ್ರಚಾರ ಮಾಡಿದ್ರು ಸತತ 3 ದಿನದ ಕಾಲ. ಹಾಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಹಳ ವರ್ಸ್ಟ್ ಚುನಾವಣೆ ಇಲ್ಲಿ ಮಾಡಿದ್ರು. ಸಂಡೂರು ಕ್ಷೇತ್ರದಲ್ಲಿ ಹಣದ ಹೊಳೆನೇ ಹರಿಸಿದ್ರು. ಲಾಸ್ಟ್ ಟೈಮ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಹಣವನ್ನು ಬಳಸಿಕೊಂಡು ಚುನಾವಣೆ ಮಾಡಿದ್ರು. ಈ ಒಂದು ಚುನಾವಣೆಯಲ್ಲಿ ಯಾವ ನಿಗಮದ ಹಣ ಹೊಡೆದ್ರು ಗೊತ್ತಿಲ್ಲ, ಮುಂದೆ ಚುನಾವಣೆ ಆದ್ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಜನಾರ್ದನ್ ರೆಡ್ಡಿ ಅವರು ಕಾಲಿಟ್ಟ ಮೇಲೆ ಅವ್ರಿಗೊಂದು ಭಯ ಶುರುವಾಯಿತು ಬಳ್ಳಾರಿ ಜಿಲ್ಲೆಯಲ್ಲಿ. ಹಂಗಾಗಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಬಂದು ಇಲ್ಲಿ ಕುಂತರು. ಆದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಪಕ್ಷ ತೀರ್ಮಾನ ಮಾಡಿ ನನ್ನ ಕಣಕ್ಕಿಳಿಸ್ತು. ನಮ್ಮ ಸಂಡೂರಿನ ಜನತೆ ಬದಲಾವಣೆ ಮಾಡ್ಬೇಕಂತ ನಿರೀಕ್ಷೆ ಇತ್ತು ಮತ್ತು ಅವ್ರ ಮನಸ್ಸು ಕೂಡ ಬದಲಾವಣೆ ಮಾಡಿದ್ರು. ಹಾಗಾಗಿ ಇವತ್ತು ಏನೇ ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷದವರು ಏನೇ ಮಾತಾಡಿದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಈ ಸಲ ಅವಕಾಶ ಕೊಟ್ಟಿದ್ದಾರೆ. ಕನಿಷ್ಠ 10-15 ಸಾವಿರ ಮತಗಳಂತಲೇ ನನಗೆ ಗೆಲ್ಸಿಕೊಡ್ತಾರೆ ಅಂತ ಒಂದು ನಂಬಿಕೆ, ವಿಶ್ವಾಸ ನನ್ನಲ್ಲಿದೆ.
ಸರ್, ನೀವೇ ಹೇಳಿದ್ರಿ ಹಣದ ಹೊಳೆ ಹರಿಸಿದ್ರು ಅಂತ ಹೇಳಿದ್ರಿ. ಸಿಎಂ ಅವರು ಬಂದು ಇಡೀ ಸರ್ಕಾರನೇ ಬಂದು ಇಲ್ಲಿ ಪ್ರಚಾರ ಮಾಡ್ತಾರೆ. ಅಷ್ಟೆಲ್ಲ ಬಲದ ನಡುವೆ ಬಿಜೆಪಿ ಗೆಲ್ಲುತ್ತಂತ
100 ಬದಲಾವಣೆ ಜಗದ ನಿಯಮ. ಹಂಗಾಗಿ ಏನೇ ಮಾಡಿದ್ರು ಕೂಡ ಜನರಿಗೆ ಒಂದು ಇತಿಮಿತಿ ಇರುತ್ತೆ. ನೀವು ಅನೇಕ ಚುನಾವಣೆಗಳು ನೋಡಿರ್ಬೋದು, ಕೋಟೆ ಕಟ್ಟು ಮೆರೆದ್ರೆಲ್ಲ ಮಣ್ಪಾಲಾಗಿದ್ದಾರೆ ಮಾತು ಹೇಳ್ಬೇಕಂತಂದ್ರೆ. ಹಾಗಾಗಿ ಜನ ತೀರ್ಮಾನ ಮಾಡಿದ್ರು ಏನ್ ಬೇಕಾದ್ರೆ ಆಗ್ಬೋದು. ಈಗ ಸರ್ವೆ ರಿಪೋರ್ಟ್ಗಳು ಬಂತು, ಆ ಯಾವ ಸರ್ವೆ ಅಂತೂ ನಮ್ಗೆ ಗೊತ್ತಿಲ್ಲ. ಹಿಂದೆ ಕೆಲವೆಲ್ಲ ಸ್ಟೇಟ್ಗಳಲ್ಲಿ ಕೆಲವೆಲ್ಲ ನೋಡಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಯಾವುದೇ ರೀತಿ ಬಂದ ಎಲ್ಲ ಮೈನಸ್ ಆಯ್ತು ಹೇಳ್ಬೇಕಂತಂದ್ರೆ. ಹಂಗೆ ನಮಗೆ ಸರ್ವೆ ಮೇಲೆ ನಂಬಿಕೆ ಇಲ್ಲ. ನಾವೇನು ಇವತ್ತು ಕೆಲಸ ಮಾಡಿದ್ರು ಬೂತ್ ಮಟ್ಟಕ್ಕೆ ಹೋಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿದ್ರ ಮೇಲೆ ನಂಬಿಕೆ ಇದೆ, ನಮ್ಮ ಪಾರ್ಟಿ ಲೀಡರ್ಸ್ ಏನು ಕೆಲಸ ಮಾಡೋ ನಂಬಿಕೆ ಇದೆ, ಮತ್ತು ನಾನು ವೈಯಕ್ತಿಕವಾಗಿ ಏನು ಕೆಲಸ ಮಾಡಿದ್ದೀನಿ ಕ್ಷೇತ್ರದಲ್ಲಿ ಅದರ ಮೇಲೆ ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ, 100ಕ್ಕೆ 100ರಷ್ಟು ಗೆಲುವು ಖಚಿತ ಅಂತ.
ಅಲ್ಲ, ಈಗ ಮಹಿಳಾ ಮತದಾರರು 1,18,000 ಇದ್ರು, 90,000 ಗಡಿ ದಾಟಿದೆ ಅಷ್ಟೇ. ಅದೇನಾದ್ರು ಪ್ಲಸ್ ಆಗ್ಬೋದಾ?
ಅಲ್ಲ, ನಮಗೆ ಮಹಿಳಾ ಮತದಾರರು ಕೂಡ ಕೈ ಹಿಡಿದಿದ್ದಾರೆ, ಪುರುಷ ಮತದಾರರು ಕೂಡ ಕೈ ಹಿಡಿದಿದ್ದಾರೆ. ಯಾಕಂದ್ರೆ ಚುನಾವಣೆ ಎಂಬುದು ಅದು ಆಂತರಿಕವಾಗಿ ನಡೆದಿರ್ತಕ್ಕಂಥ ಒಂದು ತೀರ್ಮಾನ ಆಗಿರ್ತದೆ. ಏನೋ ಒಂದ್ಸಲ ನಾವು ಯಾವುದೇ ಹಳ್ಳಿಗೆ ಹೋದ್ರು ಕೂಡ ಈ ಸಲ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ. ಯಾಕಂದ್ರೆ ಸಂಡೂರಲ್ಲಿ ಅದೇ 30-40 ವರ್ಷ ಹಳೆ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಅದೇ ಹಳೆ ಆಸ್ಪತ್ರೆ, 15 ದಿನಗಳು ಪಟ್ಟಣಕ್ಕೆ ನೀರು. ನೀವು ಕೂಡ ಮೊನ್ನೆ ಸಂಡೂರು ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರತಿ ಹಳ್ಳಿಗಳಿಗೆ ವಿಸಿಟ್ ಕೊಟ್ಟಿದ್ರಿ. ಮೂಲಭೂತ ಸಮಸ್ಯೆಗಳು ಯಾವ್ದಾಗಿಲ್ಲ. ಹಂಗಾಗಿ ಜನರು ರೋಸ್ ಹೋಗಿದ್ರು. ಅಲ್ಲಿ ಈ ಸಲ ಸಂತೋಷ್ ಲಾಡ್ ಹವ ಆಗಿರ್ಬೋದು ಅಥವಾ ತುಕಾರಾಮ್ ಆಗೋದು ಯಾವುದೂ ನಡೆದಿಲ್ಲ. ಓನ್ಲಿ ನಡೆದಿರೋದು ಜನಾರ್ದನ್ ರೆಡ್ಡಿ ಅವರ ಹವ, ರಾಮಣ್ಣನವರು ಮತ್ತು ಯಡಿಯೂರಪ್ಪ ವಿಜೇಂದ್ರಣ್ಣರವ, ಅಭ್ಯರ್ಥಿ ಆಗಿರ್ತಕ್ಕಂಥ ಬಂಗಾರ ಹನುಮಂತವರು ಮತ್ತು ನಮ್ಮ ಸೋದರ ದಿವಾಕರ್ ಅವರು, ಉಳ್ಕಿದೆಲ್ಲ ಆಕಾಂಕ್ಷೆಗಳು ಅವ ನಡೆಯುತ್ತಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಒಂದು ಆಂತರಿಕ ಸಮೀಕ್ಷೆ ಅಂತ ಮಾಡಿಸಿದ್ರಿ, ಅದು ಮಾಡಿಸಿದಾಗ ಏನಂತ ಬಂತು?
ಹೌದು, ನಾವು ಆಂತರಿಕ ಸರ್ವೆ ಮಾಡಿಸಿದಪ್ಪ ಅಂತಂದ್ರೆ ಕೆಲವೊಂದು ಏರಿಯಾದಲ್ಲಿ ಕೃಷ್ಣನಗರ ಮತ್ತು ಕೆಲವೊಂದು ಏರಿಯಾದಲ್ಲಿ ಮೈನಸ್ ಆಗಿದೆ, ನಾನು ಒಪ್ಕೊಂತೀನಿ. ಆದರೆ ಮ್ಯಾಕ್ಸಿಮಮ್ ಕನಿಷ್ಠ ಅಂತಂದ್ರೆ ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ವೈಸ್ ಆಗಲಿ, ಇವತ್ತು ಸಂಡೂರು ಟೌನ್ ಇಂದ ಹಿಡಿದು ಎಲ್ಲಾ ಜಿಲ್ಲಾ ಪಂಚಾಯತಿ, ಇವತ್ತು ಎಕ್ಸಾಂಪಲ್ ದೇಗೂರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಚೋನೂರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಯಶವಂತನಗರ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತೋರಣಗಲ್ ಜಿಲ್ಲಾ ಪಂಚಾಯತಿ, ಕುರೆಕೊಪ್ಪ ಕುಡ್ತೀನಿ, ಈ ರೀತಿ ಒಡ್ಡು ಜಿಲ್ಲಾ ಪಂಚಾಯತ್, ಎಲ್ಲ ಜಿಲ್ಲಾ ಪಂಚಾಯತ್ಗಳು ನಮ್ಮ ಆಂತರಿಕವಾಗಿ ನಾವು ಸಮೀಕ್ಷೆ ಮಾಡಿದಪ್ಪ ನಮ್ಮ ಬೂತ್ಗಳಲ್ಲಿ ಲೀಡ್ ಬರುತ್ತೆ. ಕನಿಷ್ಠ 10,000 ರಿಂದ 12,000 ಲೀಡಲ್ಲಿ, 15,000 ಲೀಡಲ್ಲಿ ನಾವು ಗೆಲ್ತೆಂಬ ವಿಶ್ವಾಸ ನಮಗಿದೆ.
ಸರ್, ನೀವು ಈ ಚುನಾವಣೆಯಲ್ಲಿ ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರಿ. ಮೂಡ ಹಗರಣ ಆಗಿರ್ಬೋದು, ST ನಿಗಮದಾಗಿರ್ಬೋದು, ವಕ್ಫ್ ಬೋರ್ಡ್ ವಿಚಾರ ಇವೆಲ್ಲವೂ ಕೂಡ ಜನರ ಮೇಲೆ, ಸಂಡೂರಿನ ಮೇಲೆ ಪರಿಣಾಮ ಬೀರಿದೆ ಅಂತ ಅನ್ಸುತ್ತಾ ಸರ್?
ಹೌದು,
ಅವು ಓಟಾಗಿ ಕನ್ವರ್ಟ್ ಆಗುತ್ತಾ?
ಅಲ್ಲ, 100% ಪರಿಣಾಮ ಬೀರಿದೆ. ಯಾಕಂದ್ರೆ ನಮ್ಮ ಸಂಡೂರಲ್ಲಿ ಕೆಲವು ಕೂಡ ಈಗ ವಿದ್ಯಾವಂತರಿದ್ದಾರೆ, ಕೆಲವರು ವಿದ್ಯಾವಂತರಿಲ್ಲ, ಕೆಲವರು ಏನಪ್ಪಾ ಅಂದ್ರೆ ಈಗ ಕೆಲವು ಹಳ್ಳಿಗಳಲ್ಲಿ ಸಂಪರ್ಕನೇ ಇಲ್ಲ, ಪಾಪ ಪರಿಸ್ಥಿತಿ ಹಂಗಿದೆ. ಹಂಗಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಕೆಲವು ಕಡೆ ರೀಚ್ ಆಗಿದೆ, ಕೆಲವು ಹಳ್ಳಿಗಳು ರೀಚ್ ಆಗಿಲ್ಲ. ಈ ಒಂದು ಚುನಾವಣೆಯಲ್ಲಿ ಅವ್ರಿಗೆ ಮನ ಮುಟ್ಟುವಂತ ನಾವು ಮಾಡಿದ್ವಿ. ಆದ್ರೆ ಜನ ಬದಲಾವಣೆ ಆಗಿದ್ದಾರೆ ಅಂತ ನನ್ಗೊಂದು ವಿಶ್ವಾಸ. ಯಾಕಂದ್ರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇರ್ಬೋದು, ವಕ್ಫ್ ಇರ್ಬೋದು, ಅಥವಾ ನಮ್ಮ ಮೂಡ ಇರ್ಬೋದು, ಎಲ್ಲಾ ಸಮುದಾಯಗಳು ಈಗೇನು ಇವತ್ತು ನಮ್ಮ ವೀರಶೈವ ಸಮಾಜ ಇರ್ಬೋದು, SC ಸಮುದಾಯ ಇರ್ಬೋದು, ST ಸಮುದಾಯ ಇರ್ಬೋದು, OBC ಸಮುದಾಯ ಇರ್ಬೋದು, ಮುಸ್ಲಿಂ ಸಮುದಾಯ ಇರ್ಬೋದು, ಒಂದು ಬದಲಾವಣೆ ಬಯಸಿದ್ರು ಯಾವುದೇ ಹಳ್ಳಿಗೆ ಹೋದ್ರು ಕೂಡ ನಿರೀಕ್ಷೆ ಮೀರಿ ನಾವು ರಿಸಲ್ಟ್ ಪಡ್ತೀವಿ, ನಿರೀಕ್ಷೆ ಮೀರಿ ರಿಸಲ್ಟ್ ಬರ್ತೀವಿ ಇವೆಲ್ಲ ಎಫೆಕ್ಟ್ ಇಂದ.
ಸರ್, ಕೊನೆದು ಕಾಂಗ್ರೆಸ್ನವರು ಎಲ್ಲ ಕಡೆ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರು ಬಂದಿರೋದೇ ಬಿಜೆಪಿಗೆ ಮೈನಸ್ ಆಗುತ್ತೆ, ಬಿಜೆಪಿಗೆ ಮತ್ತೆ ಅವಕಾಶ ಕೊಟ್ರೆ ಗಣಿ ಲೂಟಿ ಮಾಡ್ತಾರೆ ಅಂತ ಪ್ರಚಾರ ಮಾಡಿದ್ರು. ಇವು ಅವರಿಗೆ ಪ್ಲಸ್ ಆಗುತ್ತಾ ಅಥವಾ ಹೇಗೆ ಸರ್?
ಜನಾರ್ದನ್ ರೆಡ್ಡಿ ಬಂದಿರೋದ್ರಿಂದಲೇ ಅವರಿಗೆ ದೊಡ್ಡ ತೊಡಕಾಗ್ಬಿಡ್ತು. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಂದಿರೋದೇ ಸ್ವತಃ ಸಂತೋಷ್ ಲಾಡ್ ಚುನಾವಣೆ ಮಾಡೋಕ್ಕಾಗದಕ್ಕೋಸ್ಕರನೇ ಸಿದ್ದರಾಮಯ್ಯ ಕರ್ಕೊಂಬಂದು ಚುನಾವಣೆ ಮಾಡಿಸಿದ್ರು. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವ್ರು ಬಂದ್ರೆ ನಮಗೆ ಪ್ಲಸ್ ಆಗಿದೆ. ಇವತ್ತು ಜನಾರ್ದನ್ ರೆಡ್ಡಿ ಅವರು ಬಂದದ್ರಿಂದಲೇ ಇವತ್ತು ಸಂಡೂರಿನ ಜನತೆ ಬದಲಾವಣೆ ಮಾಡ್ಬೇಕಂತಿದೆ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅವರು ಬಂದ ಮೇಲೆ ಸಂಡೂರು ಕ್ಷೇತ್ರದಲ್ಲಿ 14 ವರ್ಷಗಳ ಹಿಂದ್ಗಡೆ ಅವ್ರು ಮಾಡಿರ್ತಕ್ಕಂಥ ರಸ್ತೆ ಸಂಡೂರು ಟು ತೋರಣಗಳಿರ್ಬೋದು, ಸಂಡೂರು ಟು ಕೂಡ್ಲಿಗಿರ್ಬೋದು, ಸಂಡೂರು ಟು ಹೊಸಪೇಟೆ ಇರ್ಬೋದು, ಈಗಲೂ ಅದೇ ರಸ್ತೆನೇ ಇದೆ. ಅವ್ರ ಕೈಲಿ ಒಂದು ರಸ್ತೆ ಮಾಡ್ಸಕ್ ಕೂಡ ಆಗಿಲ್ಲ. ಜನಾರ್ದನ್ ರೆಡ್ಡಿ ಅವ್ರು ಬಂದ ಮೇಲೆ ಏನೋ ಒಂದು ನಿರೀಕ್ಷೆ ಇಟ್ಟಿದೆ, ಸಂಡೂರು ಜನ ಬದಲಾವಣೆ ಮಾಡ್ತಾರೆ. ಹಂಗಾಗಿ ಜನಾರ್ದನ್ ರೆಡ್ಡಿ ಒಂದು ನಮ್ಗೆ ಬಹಳ ಪ್ಲಸ್ ಆಗಿದೆ, ಕಾಂಗ್ರೆಸ್ ಮೈನಸ್ ಆಗಿದೆ. ನಾವು ತುಕಾರಾಮ್ ಅವರು ಮತ್ತು ತುಕಾರಾಮರ ಪತ್ನಿ ವಿರುದ್ಧ ನಾವು ಚುನಾವಣೆ ಮಾಡಿಲ್ಲ ಆಕ್ಚುಲಿ. ಇವತ್ತು ಅವ್ರು ಸೋಲ್ತಿ ಎಂಬ ಭಯದಿಂದ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೆಸಿ ಸುಮಾರು 18 ಕಡೆ ಪ್ರಚಾರ ಮಾಡಿದ್ರು ಸತತ 3 ದಿನದ ಕಾಲ. ಹಾಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಹಳ ವರ್ಸ್ಟ್ ಚುನಾವಣೆ ಇಲ್ಲಿ ಮಾಡಿದ್ರು ಸಂಡೂರು ಕ್ಷೇತ್ರದಲ್ಲಿ. ಹಣದ ಹೊಳೆನೇ ಹರಿಸಿದ್ರು. ಲಾಸ್ಟ್ ಟೈಮ್ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಹಣವನ್ನು ಬಳಸಿಕೊಂಡು ಚುನಾವಣೆ ಮಾಡಿದ್ರು. ಈ ಒಂದು ಚುನಾವಣೆಯಲ್ಲಿ ಯಾವ ನಿಗಮದ ಹಣ ಹೊಡೆದ್ರು ಗೊತ್ತಿಲ್ಲ, ಮುಂದೆ ಚುನಾವಣೆ ಆದ್ಮೇಲೆ ಗೊತ್ತಾಗುತ್ತೆ. ಹಾಗಾಗಿ ಇವತ್ತು ಜನಾರ್ದನ್ ರೆಡ್ಡಿ ಅವರು ಕಾಲಿಟ್ಟ ಮೇಲೆ ಅವ್ರಿಗೊಂದು ಭಯ ಶುರುವಾಯಿತು ಬಳ್ಳಾರಿ ಜಿಲ್ಲೆಯಲ್ಲಿ. ಹಂಗಾಗಿ ಸ್ವತಃ ರಾಜ್ಯದ ಮುಖ್ಯಮಂತ್ರಿ ಬಂದು ಇಲ್ಲಿ ಕುಂತರು. ಆದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಪಕ್ಷ ತೀರ್ಮಾನ ಮಾಡಿ ನನ್ನ ಕಣಕ್ಕಿಳಿಸ್ತು. ನಮ್ಮ ಸಂಡೂರಿನ ಜನತೆ ಬದಲಾವಣೆ ಮಾಡ್ಬೇಕಂತ ನಿರೀಕ್ಷೆ ಇತ್ತು ಮತ್ತು ಅವ್ರ ಮನಸ್ಸು ಕೂಡ ಬದಲಾವಣೆ ಮಾಡಿದ್ರು. ಹಾಗಾಗಿ ಇವತ್ತು ಏನೇ ಹೇಳಿದ್ರು ಕೂಡ ಕಾಂಗ್ರೆಸ್ ಪಕ್ಷದವರು ಏನೇ ಮಾತಾಡಿದ್ರು ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಈ ಸಲ ಅವಕಾಶ ಕೊಟ್ಟಿದ್ದಾರೆ. ಕನಿಷ್ಠ 10-15 ಸಾವಿರ ಮತಗಳಂತಲೇ ನನಗೆ ಗೆಲ್ಸಿಕೊಡ್ತಾರೆ ಅಂತ ಒಂದು ನಂಬಿಕೆ, ವಿಶ್ವಾಸ ನನ್ನಲ್ಲಿದೆ.
ಸರ್, ನೀವೇ ಹೇಳಿದ್ರಿ ಹಣದ ಹೊಳೆ ಹರಿಸಿದ್ರು ಅಂತ ಹೇಳಿದ್ರಿ. ಸಿಎಂ ಅವರು ಬಂದು, ಅಂದ್ರೆ ಇಡೀ ಸರ್ಕಾರನೇ ಬಂದು ಇಲ್ಲಿ ಪ್ರಚಾರ ಮಾಡಿದ್ರು. ಅಷ್ಟೆಲ್ಲ ಬಲದ ನಡುವೆ ಬಿಜೆಪಿ ಗೆಲ್ಲುತ್ತಾ ಅಂತ?
100 ಬದಲಾವಣೆ ಜಗದ ನಿಯಮ. ಹಂಗಾಗಿ ಏನೇ ಮಾಡಿದ್ರು ಕೂಡ ಜನರಿಗೆ ಒಂದು ಇತಿಮಿತಿ ಇರುತ್ತೆ. ನೀವು ಅನೇಕ ಚುನಾವಣೆಗಳು ನೋಡಿರ್ಬೋದು, ಕೋಟೆ ಕಟ್ಟು ಮೆರೆದ್ರೆಲ್ಲ ಮಣ್ಪಾಲಾಗಿದ್ದಾರೆ ಮಾತು ಹೇಳ್ಬೇಕಂತಂದ್ರೆ. ಹಾಗಾಗಿ ಜನ ತೀರ್ಮಾನ ಮಾಡಿದ್ರು ಏನ್ ಬೇಕಾದ್ರೂ ಆಗ್ಬೋದು. ಈಗ ಸರ್ವೆ ರಿಪೋರ್ಟ್ಗಳು ಬಂತು, ಆ ಯಾವ ಸರ್ವೆ ಅಂತೂ ನಮಗೆ ಗೊತ್ತಿಲ್ಲ. ಹಿಂದೆ ಕೆಲವೆಲ್ಲ ಸ್ಟೇಟ್ಗಳಲ್ಲಿ ಕೆಲವೆಲ್ಲ ನೋಡಿರ್ಬೋದು, ಅವ್ರು ಕೊಟ್ಟಿರ್ತಕ್ಕಂಥ ಯಾವುದೇ ರೀತಿ ಬಂದ ಎಲ್ಲ ಮೈನಸ್ ಆಯ್ತು ಹೇಳ್ಬೇಕಂತಂದ್ರೆ. ಹಂಗೆ ನಮಗೆ ಸರ್ವೆ ಮೇಲೆ ನಂಬಿಕೆ ಇಲ್ಲ. ನಾವೇನು ಇವತ್ತು ಕೆಲಸ ಮಾಡಿದ್ರು ಬೂತ್ ಮಟ್ಟಕ್ಕೆ ಹೋಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡೋದ್ರ ಮೇಲೆ ನಂಬಿಕೆ ಇದೆ, ನಮ್ಮ ಪಾರ್ಟಿ ಲೀಡರ್ಸ್ ಏನು ಕೆಲಸ ಮಾಡೋ ನಂಬಿಕೆ ಇದೆ, ಮತ್ತು ನಾನು ವೈಯಕ್ತಿಕವಾಗಿ ಏನು ಕೆಲಸ ಮಾಡಿದ್ದೀನಿ ಕ್ಷೇತ್ರದಲ್ಲಿ ಅದರ ಮೇಲೆ ನಂಬಿಕೆ ಇಟ್ಟು ಹೇಳ್ತಾ ಇದ್ದೀನಿ, 100ಕ್ಕೆ 100ರಷ್ಟು ಗೆಲುವು ಖಚಿತ ಅಂತ.
ಅಲ್ಲ, ಈಗ ಮಹಿಳಾ ಮತದಾರರು 1,18,000 ಇತ್ತು, 90,000 ಗಡಿ ತಟ್ಟಿದೆ ಅಷ್ಟೇ. ಅದೇನಾದ್ರು ಪ್ಲಸ್ ಆಗ್ಬೋದಾ?
ಅಲ್ಲ, ನಮಗೆ ಮಹಿಳಾ ಮತದಾರರು ಕೂಡ ಕೈ ಹಿಡಿದಿದ್ದಾರೆ, ಪುರುಷ ಮತದಾರರು ಕೂಡ ಕೈ ಹಿಡಿದಿದ್ದಾರೆ. ಯಾಕಂದ್ರೆ ಚುನಾವಣೆ ಎಂಬುದು ಅದು ಆಂತರಿಕವಾಗಿ ನಡೆದಿರ್ತಕ್ಕಂಥ ಒಂದು ತೀರ್ಮಾನ ಆಗಿರ್ತದೆ. ಏನೋ ಒಂದ್ಸಲ ನಾವು ಯಾವುದೇ ಹಳ್ಳಿಗೆ ಹೋದ್ರು ಕೂಡ ಈ ಸಲ ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ. ಯಾಕಂದ್ರೆ ಸಂಡೂರಲ್ಲಿ ಅದೇ 30-40 ವರ್ಷ ಇರುತ್ತೆ ಹಳೆ ಹಳೆ ಬಸ್ ಸ್ಟ್ಯಾಂಡ್ ಇದೆ, ಅದೇ ಹಳೆ ಆಸ್ಪತ್ರೆ, 15 ದಿನವೂ ಪಟ್ಟಣಕ್ಕೆ ನೀರು. ನೀವು ಕೂಡ ಮೊನ್ನೆ ಸಂಡೂರು ಚುನಾವಣೆಯಲ್ಲಿ ಎಲ್ಲ ಕಡೆ ಪ್ರತಿ ಹಳ್ಳಿಗಳಿಗೆ ವಿಸಿಟ್ ಕೊಟ್ಟಿದ್ರಿ. ಮೂಲಭೂತ ಸಮಸ್ಯೆಗಳು ಯಾವ್ದಾಗಿಲ್ಲ. ಹಂಗಾಗಿ ಜನರು ರೋಷ್ ಹೋಗಿದ್ರು. ಅಲ್ಲಿ ಈ ಸಲ ಸಂತೋಷ್ ಲಾಡ್ ಹವ ಆಗಿರ್ಬೋದು ಅಥವಾ ತುಕಾರಾಮ್ ಆಗೋದು ಯಾವುದೂ ನಡೆದಿಲ್ಲ. ಓನ್ಲಿ ನಡೆದಿರೋದು ಜನಾರ್ದನ್ ರೆಡ್ಡಿ ಅವರ ಹವ, ರಾಮಣ್ಣನವರು ಮತ್ತು ಯಡಿಯೂರಪ್ಪ ವಿಜೇಂದ್ರಣ್ಣರವ, ಅಭ್ಯರ್ಥಿ ಆಗಿರ್ತಕ್ಕಂಥ ಬಂಗಾರ ಹನುಮಂತವರು ಮತ್ತು ನಮ್ಮ ಸೋದರ ದಿವಾಕರ್ ಅವರು, ಉಳ್ಕಿದೆಲ್ಲ ಆಕಾಂಕ್ಷೆಗಳು ಅವ ನಡೆಯುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ನೀವು ಒಂದು ಆಂತರಿಕ ಸಮೀಕ್ಷೆ ಅಂತ ಮಾಡಿಸಿದ್ರಿ, ಅದನ್ನ ಮಾಡಿಸಿದಾಗ ಏನಂತ ಬಂತು?
ಹೌದು, ನಾವು ಆಂತರಿಕ ಸರ್ವೆ ಮಾಡಿಸಿದಪ್ಪ ಅಂತಂದ್ರೆ ಕೆಲವೊಂದು ಏರಿಯಾದಲ್ಲಿ ಕೃಷ್ಣನಗರ ಮತ್ತು ಕೆಲವೊಂದು ಏರಿಯಾದಲ್ಲಿ ಮೈನಸ್ ಆಗಿದೆ, ನಾನು ಒಪ್ಕೊಂತೀನಿ. ಆದರೆ ಮ್ಯಾಕ್ಸಿಮಮ್ ಕನಿಷ್ಠ ಅಂತಂದ್ರೆ ಯಾವುದೇ ಒಂದು ಜಿಲ್ಲಾ ಪಂಚಾಯತ್ ವೈಸ್ ಆಗಲಿ, ಇವತ್ತು ಸಂಡೂರು ಟೌನ್ ಇಂದ ಹಿಡಿದು ಎಲ್ಲಾ ಜಿಲ್ಲಾ ಪಂಚಾಯತಿ, ಇವತ್ತು ಎಕ್ಸಾಂಪಲ್ ದೇಗುರಿ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಚೋನೂರು ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಯಶವಂತನಗರ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತೋರಣಗಲ್ ಜಿಲ್ಲಾ ಪಂಚಾಯತಿ, ಕುರೆಕೊಪ್ಪ ಕುಡ್ತೀನಿ, ಈ ರೀತಿ ಒಡ್ಡು ಜಿಲ್ಲಾ ಪಂಚಾಯತ್, ಎಲ್ಲಾ ಜಿಲ್ಲಾ ಪಂಚಾಯತ್ಗಳು ನಮ್ಮ ಆಂತರಿಕವಾಗಿ ನಾವು ಸಮೀಕ್ಷೆ ಮಾಡಿದಪ್ಪ ನಮ್ಮ ಬೂತ್ಗಳಲ್ಲಿ ಲೀಡ್ ಬರುತ್ತೆ. ಕನಿಷ್ಠ 10ರಿಂದ 12,000 ಲೀಡಲ್ಲಿ, 15,000 ಲೀಡಲ್ಲಿ ನಾವು ಗೆಲ್ತೆಂಬ ವಿಶ್ವಾಸ ನಮಗಿದೆ.
ಸರ್, ನೀವು ಈ ಚುನಾವಣೆಯಲ್ಲಿ ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರಿ. ಮೂಡ ಹಗರಣ ಆಗಿರ್ಬೋದು, ST ನಿಗಮದಾಗಿರ್ಬೋದು, ವಕ್ಫ್ ಬೋರ್ಡ್ ವಿಚಾರ, ಇವೆಲ್ಲವೂ ಕೂಡ ಜನರ ಮೇಲೆ, ಸಂಡೂರಿನ ಮೇಲೆ ಪರಿಣಾಮ ಬೀರಿದೆ ಅಂತ ಅನ್ಸುತ್ತಾ ಸರ್?
ಹೌದು,
ಅವು ಓಟಾಗಿ ಕನ್ವರ್ಟ್ ಆಗುತ್ತಾ?
ಅಲ್ಲ, 100% ಪರಿಣಾಮ ಬೀರಿದೆ. ಯಾಕಂದ್ರೆ ನಮ್ಮ ಸಂಡೂರಲ್ಲಿ ಕೆಲವು ಕೂಡ ಈಗ ವಿದ್ಯಾವಂತರಿದ್ದಾರೆ, ಕೆಲವರು ವಿದ್ಯಾವಂತರಿಲ್ಲ, ಕೆಲವರು ಏನಪ್ಪಾ ಅಂದ್ರೆ ಈಗ ಕೆಲವು ಹಳ್ಳಿಗಳಲ್ಲಿ ಸಂಪರ್ಕನೇ ಇಲ್ಲ, ಪಾಪ ಪರಿಸ್ಥಿತಿ ಹಂಗಿದೆ. ಹಂಗಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಕೆಲವು ಕಡೆ ರೀಚ್ ಆಗಿದೆ, ಕೆಲವು ಹಳ್ಳಿಗಳು ರೀಚ್ ಆಗಿಲ್ಲ. ಈ ಒಂದು ಚುನಾವಣೆಯಲ್ಲಿ ಅವ್ರಿಗೆ ಮನ ಮುಟ್ಟುವಂತ ನಾವು ಮಾಡಿದ್ವಿ. ಆದ್ರೆ ಜನ ಬದಲಾವಣೆ ಆಗಿದ್ದಾರೆ ಅಂತ ನನ್ಗೊಂದು ವಿಶ್ವಾಸ. ಯಾಕಂದ್ರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಇರ್ಬೋದು, ವಕ್ಫ್ ಇರ್ಬೋದು, ಅಥವಾ ನಮ್ಮ ಮೂಡ ಇರ್ಬೋದು, ಎಲ್ಲಾ ಸಮುದಾಯಗಳು ಈಗೇನು ಇವತ್ತು ನಮ್ಮ ವೀರಶೈವ ಸಮಾಜ ಇರ್ಬೋದು, SC ಸಮುದಾಯ ಇರ್ಬೋದು, ST ಸಮುದಾಯ ಇರ್ಬೋದು, OBC ಸಮುದಾಯ ಇರ್ಬೋದು, ಮುಸ್ಲಿಂ ಸಮುದಾಯ ಇರ್ಬೋದು, ಒಂದು ಬದಲಾವಣೆ ಬಯಸಿದ್ರು ಯಾವುದೇ ಹಳ್ಳಿಗೆ ಹೋದ್ರು ಕೂಡ ನಿರೀಕ್ಷೆ ಮೀರಿ ನಾವು ರಿಸಲ್ಟ್ ಪಡ್ತೀವಿ, ನಿರೀಕ್ಷೆ ಮೀರಿ ರಿಸಲ್ಟ್ ಬರ್ತೀವಿ ಇವೆಲ್ಲ ಎಫೆಕ್ಟ್ ಇಂದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.